ಮಂಟಪ ಇದೆ ಅಂತ ಗೊತ್ತಾಯ್ತು. 9 ವರ್ಷದಿಂದ ಅನುಭವ ಮಂಟಪ ಕಟ್ಟಿದ್ದಾರೆ ಬಸವಣ್ಣವರು. ಅಲ್ಲಿ ಜಗತ್ತಿನ ಎಲ್ಲ ಭಾಗಗಳಿಂದ ಶರಣ ಚೇತನಗಳು ಬರ್ತಾ ಇದ್ದಾರೆ. ಅಲ್ಲಿ ಇಷ್ಟಲಿಂಗದ ಆಧಾರದ ಮೇಲೆ ಒಂದು ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಅಂಥೇಳಿ ಅವರಿಗೆ ಗೊತ್ತಾಗಿ ಕಲ್ಯಾಣ ಕಡೆಗೆ ಪ್ರಭುದೇವರು ಬರ್ತಾ ಇರ್ತಾರೆ. ಬರುವಾಗ ದಾರಿಯೊಳಗೆ ನಿನ್ನೆ ಹೇಳಿದ್ದೀನಿ, ಗೊಗ್ಗಯ್ಯನ ಹತ್ರ ಹೋಗ್ತಾರೆ. ಒಬ್ಬ ರೈತ ಗೊಗ್ಗಯ್ಯ, ಅವನಿಗೇನೋ ಆಧ್ಯಾತ್ಮದ ವಿಚಾರ, ಧರ್ಮದ ವಿಚಾರ, ಪೂಜೆ ಏನೂ ಗೊತ್ತಿರಲ್ಲ. ಅವನಿಗೇನು ಹೇಳ್ತಾರೆ ತಿಳಿಸಿ ಹೇಳ್ತಾರೆ. ಯಾವುದು ವಚನ ಹೇಳಿದ್ದೀನಿ ನಿನ್ನ, ಏನು ಮಾಡ್ಬೇಕು ಆಧ್ಯಾತ್ಮಿಕ ಅಂದ್ರೆ? ತನುವ ತೋಂಟವ ಮಾಡಿ ಮನವ ಗುದ್ದ. ರೈತರು ಏನು ಮಾಡ್ತಾರೆ, ಹೊಲದಾಗ ಗುದ್ದಲಿ ತೊಗೊಂಡೆಲ್ಲ ತೆಗಿತಾರೆ ನೋಡ್ರಿ, ಹುಲ್ಲು ಕಸ ಕಡ್ಡಿ ಎಲ್ಲ ಕೀಳ್ತಾರಲ್ಲ. ಹುಲ್ಲು ಕೆತ್ತಬೇಕಾದ್ರೆ, ಕರ್ಕಿ ಕೆತ್ತಬೇಕಾದ್ರೆ ಗುದ್ದಲಿ ಬೇಕು. ಇಲ್ಲಿ ನಮ್ಮ ಶರೀರದೊಳಗೂ ನಾವು ಆಧ್ಯಾತ್ಮಿಕ ಕೃಷಿ ಮಾಡ್ಬೇಕು. ಮಾಡಬೇಕಾದ್ರೆ ನಮ್ಮ ಶರೀರವನ್ನೇ ತೋಟವನ್ನಾಗಿ ಮಾಡ್ಕೋಬೇಕು, ಮನಸ್ಸನ್ನು ಗುದ್ದಲಿಯನ್ನಾಗಿ ಮಾಡಬೇಕು. ಆಮೇಲೆ ಹೇಳ್ತಾರೆ, ಅಗೆದು ತೆಗೆದನಯ್ಯ ಭ್ರಾಂತಿ ಎಂಬ ಬೇರ. ಈ ಶರೀರದೊಳಗೆ ಏನು ಭ್ರಾಂತಿ ಅನ್ನುವಂಥ ಬೇರಿದೆಯಲ್ಲ, ಅದು ನಟ್ಟು, ಅದು ಬೇರು ನಾವು ಪೂರ್ತಿ ಬೇರು ಸಮೇತವಾಗಿ ಅದು ಕಿತ್ತು ಹಾಕ್ಬೇಕು ಭ್ರಾಂತಿ ಅನ್ನುವಂಥದ್ದು. ಅದಕ್ಕಾಗಿ ಅಗೆದು ತೆಗೆದನಯ್ಯ ಭ್ರಾಂತಿ ಎಂಬ ಬೇರ. ಬೇರು ತೆಗೆದ ಮೇಲೆ ಹೊಲ ಹಸನು ಮಾಡಿದ್ಮೇಲೆ ಏನು ಮಾಡಬೇಕು? ಬೀಜ ಬಿತ್ತಬೇಕು. ಬೀಜ ಬಿತ್ತಬೇಕು. ಯಾವ ಬೀಜ ಬಿತ್ತಬೇಕು? ಬ್ರಹ್ಮ ಬೀಜವ ಅಂತ ಹೇಳ್ತಾರೆ. ಬ್ರಹ್ಮ ಬೀಜ ಅಂದ್ರೆ ಗುರು ಏನು ಮಂತ್ರ ಕೊಡ್ತಾರೋ ಆ ಮಂತ್ರವನ್ನು ನಮ್ಮ ಎಲ್ಲಿ ಬಿತ್ಕೋಬೇಕು? ಕಿವಿ ಮೂಲಕ ಬಿತ್ಕೋಬೇಕು, ಹೌದಲ್ರಿ? ಈ ಕಿವಿ ಮೂಲಕ ನಾವು ಮಂತ್ರವನ್ನು ಬಿತ್ಕೊಂಡಾಗ ಈ ಶರೀರದೊಳಗೆ, ಈ ಭೂಮಿಯೊಳಗೆ, ಹೃದಯದೊಳಗೆ ಹೋಗಿ ಅದೇನಾಯ್ತದ, ಮೊಳಕೆ ಒಡಿತದೆ, ಬೀಜ ಅಂಕುರಿಸ್ತದೆ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಅವಾಗ ಏನಾಗುತ್ತೆ? ಲಿಂಗವೆಂಬ ಎಲೆಯಾಗಿ, ವಿಚಾರವೆಂಬ ಹೂವಾಗಿ, ಆಚಾರವೆಂಬ ಕಾಯಾಗಿ, ನಿಷ್ಪತ್ತಿ ಎಂಬ ಹಣ್ಣಾಯ್ತು, ಪರಿಪಕ್ವವಾದಂಥ ಹಣ್ಣಾಯ್ತದೆ. ಆ ಬೀಜ ಮೊದಲು ಬಿತ್ಕೋಬೇಕು ನಾವು. ಆ ಬೀಜನೇ ಬಿತ್ಕೊಳ್ಳಿಲ್ಲ ಅಂದ್ರೆ ಕಾಯಿನೂ ಆಗಲ್ಲ, ಹೂವನೂ ಆಗಲ್ಲ, ಹಣ್ಣು ಆಗಲ್ಲ. ಹೊಲನೂ ಹಸನು ಮಾಡಿಲ್ಲ, ಬೀಜನೂ ಬಿತ್ತಿಲ್ಲ, ನಮ್ಗೆ ಒಮ್ಮೆ ಹಣ್ಣೇ ಸಿಗ್ಬೇಕಾದ್ರೆ ಹೇಗೆ ಸಿಗ್ತದೆ ಹೇಳ್ರಿ? ಹೃದಯ ಪರಿಪಕ್ವ ಆಗಬೇಕಾದ್ರೆ ಏನು ಬೇಕು? ನಿಷ್ಪತ್ತಿ ಹಣ್ಣು ಆಗಬೇಕಾದ್ರೆ ಮೊದಲು ಭಕ್ತಿ ಎಂಬ ಭೂಮಿ ಬೇಕು. ಆಮೇಲೆ ಗುರು ಬಸವಣ್ಣರು ಎಷ್ಟು ಅನುಕ್ರಮವಾಗಿ ಹೇಳ್ತಾರೆ, ಬೈ ಆರ್ಡರ್. ಭಕ್ತಿ ಎಂಬ ಪೃಥ್ವಿ, ಗುರುವೆಂಬ ಬೀಜ, ಲಿಂಗವೆಂಬ ಎಲೆ, ವಿಚಾರವೆಂಬ ಹೂವು, ಆಚಾರವೆಂಬ ಕಾಯಿ, ನಿಷ್ಪತ್ತಿ ಎಂಬ ಹಣ್ಣು. ಮೊದಲು ಬೀಜ, ಮೊದಲು ಭೂಮಿ, ಬೀಜ, ಆನಂತರ ಎಲೆ, ಹೂವು, ಕಾಯಿ, ಹಣ್ಣು. ಒಮ್ಮೆಲೆ ಹಣ್ಣೆ ಹೆಂಗೆ ಸಿಗ್ತದೆ ಹೇಳ್ರಿ? ನನಗೆ ದೇವ್ರು ತೋರಿಸ್ರಿ ಅಂತ ತಿಳ್ಕೊಂಡು ಹೇಳ್ತಾರೆ. ಯಾರ ಕೇಳಿದ್ರೆ ದೇವ್ರು ಹೆಂಗೆ ಸಿಗ್ತಾನೆ? ನಾವು ಬಗೆದು ಬಿತ್ತಿದೆನಯ್ಯ ಬ್ರಹ್ಮ ಬೀಜವ, ಪ್ರವಣವೇ ರಾಟಾಳ.
ಅಂದರೆ ಈ ಒಂದು ಉಸಿರಾಡ್ತೀವಲ್ಲ, ಉಸಿರಾಟದ ಜೊತೆಯಲ್ಲಿ ನಾವು ಓಂಕಾರೋಪಾಸನೆ ನಡಿಬೇಕು. ಮಲ್ಕೊಂಡಾಗಲೂ ಕೂಡ ಮಂತ್ರ ನಮ್ಮ ಮನಸ್ಸಿನ ಬರಬೇಕು. ನೀವು ಬೇರೆ ಯಾವ ನೀವು ಜನಾಂಗದವರಿದ್ದರೂ ಕೂಡ ನಾನು ಹೇಳ್ತೀನಿ, ನಾನು ನಮ್ಮದು ವಿಶ್ವಧರ್ಮ. ಈಗ ನಾವು ಲಿಂಗಾಯತರಷ್ಟೇ ಮಾಡಬೇಕಂತಲ್ಲ, ಗುರುವಿನಿಂದ ಯಾರು ದೀಕ್ಷೆ ತಗೊಳ್ತಾರೋ ಅವಾಗ ಇದು ಪಿಂಡ ಏನಾಗ್ತಂದರೆ, ನಮ್ಮ ಶರೀರ ಏನಾಗ್ತಂದರೆ ಮಂತ್ರಪಿಂಡ ಆಗ್ತದೆ. ಮೊದಲೇನಿರ್ತದ, ಗುರುಗಳಿಂದ ದೀಕ್ಷೆ ತಗೊಳ್ಳೋಕ್ಕಿಂತ ಮೊದಲ ಬರೀ ಮಾಂಸಪಿಂಡ ಆಗಿರ್ತದೆ. ತಂದೆ ತಾಯಿಗಳಿಂದ ಹುಟ್ಟಿರ್ತಕ್ಕಂಥ ಶರೀರ ಮಾಂಸಪಿಂಡವಾಗಿರ್ತದೆ. ಈ ಮಾಂಸಪಿಂಡವನ್ನು ಮಂತ್ರಪಿಂಡವನ್ನಾಗಿ ಮಾಡಬೇಕಾದ್ರೆ ಏನು ಮಾಡಬೇಕು? ನಾವೊಬ್ಬ ಗುರುವಿನಿಂದ ದೀಕ್ಷೆಯನ್ನು ಪಡೆದುಕೊಳ್ಬೇಕು. ಆಗ ಮಂತ್ರಪಿಂಡ ಆಗ್ತದೆ, ಈ ಮಂತ್ರ ಶರೀರ ಆಗ್ತದೆ. ಈ ಮಂತ್ರ ಶರೀರ ಆಗಬೇಕಾದ್ರೆ ಕೇವಲ ಲಿಂಗಾಯತರಷ್ಟೇ ಮಾಡ್ಕೋಬೇಕೇನ್ರಿ ಅಂತಲ್ಲ, ಅಥವಾ ನಾವು ಬ್ರಾಹ್ಮಣರಷ್ಟೇ ಮಾಡ್ಕೋಬೇಕ್ರಿ ಅಂತಲ್ಲ, ಎಲ್ಲ ಪ್ರತಿಯೊಬ್ಬ ಮಾನವರಿಗೂ ಕೂಡ ಈ ಒಂದು ಮಂತ್ರಪಿಂಡವನ್ನು ಮಾಡಿಕೊಳ್ತಕ್ಕಂತಹ, ನಮ್ಮ ಶರೀರವನ್ನು ಮಂತ್ರಮಯವಾಗಿ ಮಾಡ್ಕೊಳ್ತಕ್ಕಂತಹ ಒಂದು ಶಕ್ತಿ ಇದೆ. ಒಂದು ಸಲ ಬಸವಣ್ಣವರು ಮಲ್ಕೊಂಡಿರ್ತಾರೆ, ಅವರು ಯೋಗ ನಿದ್ರೆಯೊಳಗೆ ಇರ್ತಾರೆ. ಅವ್ರು ಮಲ್ಕೊಂಡ್ರು ಸಹಿತ ಉಸಿರಾಟದೊಳಗೆ ಓಂ ಓಂ ಅಂಥೇಳಿ ಉಸಿರಾಟ ಅದು ನಡೀತಾ ಇರ್ತದೆ, ಓಂಕಾರ ಉಪಾಸನೆ ನಡೀತಾ ಇರ್ತದೆ. ಕೊಂಡೆ ಮಂಚಣ್ಣ ಏನು ಮಾಡ್ತಾರಂದರೆ, ನಾವು ಏನೇ ಮಾಡಿದ್ರು ಬಸವಣ್ಣ ಮಣಿತಾ ಇಲ್ಲ, ಇಷ್ಟು ಸಣ್ಣ ವಯಸ್ಸಿನಾಗೆ ಕ್ಲರ್ಕ್ ಆಗಿ ಬಂದು ಬಲದೇವರಸರು ಇದರಲ್ಲಿ ಅರ್ಥಮಂತ್ರಿಯಾಗಿ, ಭಂಡಾರಿಯಾಗಿ, ಫೈನಾನ್ಸ್ ಮಿನಿಸ್ಟರ್ ಆದರು. ನಾವೆಲ್ಲ ಮುದುಕರಾಗಿ ತಲೆ ಬೆಳ್ಳಗಾಗ್ಯದ, ಇನ್ನೂ ನಾವು ಮಿನಿಸ್ಟರ್ ಆಗಿಲ್ಲ, ಯಾವಾಗ ಆಗೋದು ಅಂತೇಳಿ ಹೊಟ್ಟೆ ಕಿಚ್ಚಿನಿಂದ ಕೊಂಡೆ ಮಂಚಣ್ಣ ಏನು ಮಾಡ್ತಂದರೆ ಲೆಂಕ ಅರಸ ಅನ್ನುವಂಥ ಒಬ್ಬರಿಗೆ ಕೊಲೆ ಮಾಡಲಿಕ್ಕೆ ಕಳಿಸ್ತಾರೆ. ಯಾರಿಗೆ ಕೊಲೆ ಮಾಡಲಿಕ್ಕೆ? ಬಸವಣ್ಣವ್ರಿಗೆ ಕೊಲೆ ಮಾಡಲಿಕ್ಕೆ. ಮಂತ್ರಿಗಳಿರ್ತಾರೆ ಅವರು, ಮಂತ್ರಿಗಳ ಕೊಲೆ ಮಾಡಲಿಕ್ಕೆ ಮಂಚಣ್ಣ ಕಳಿಸ್ತಾರೆ. ಆಸ್ಥಾನದಲ್ಲಿರ್ತಕ್ಕಂಥವ್ರು ಅವರು ಟೀಮ್ ಇರ್ತಾರೆ, ಮಂಚಣ್ಣ ಆ್ಯಂಡ್ ಕಂಪನಿ. ಅವರೆಲ್ಲರೂ ವಿಚಾರ ಮಾಡಿ ಬಸವಣ್ಣವ್ರಿಗೆ ಮುಗಿಸ್ಬಿಟ್ರೆ ನಾವೇ ಮಂತ್ರಿ ಆಗ್ಬೋದು, ಅವ್ರಿಗೆ ಓಡಿಸ್ಬೇಕು, ಇಲ್ಲಾಂದರೆ ಕೊಲೆ ಮಾಡಬೇಕು ಅನ್ನೋಂಥ ಮಂಚಣ್ಣನ ಪ್ಲ್ಯಾನ್ ಇರ್ತದೆ. ಅದಕ್ಕೆ ಯಾರ ಈಗ ಚಾಡಿ ಹೇಳೋರು, ಏನೋ ಕೆಟ್ಟ ಕೆಲಸ ಮಾಡೋರು, ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಹೇಳೋ ಜಗಳ ಹಚ್ಚೋರು ಏನಂತಾರೆ, ಕೊಂಡೆ ಮಂಚಣ್ಣ ಇದ್ದಂಗೆ ಅಂತಾರೆ. ಭಾಳ ಫೇಮಸ್. ಯಾಕಂದ್ರೆ ಇಲ್ಲಿ ಕೊಂಡೆ ಮಂಚಣ್ಣವ್ರು ಇದ್ರ ಅಂತೇಳಿ ಬಸವಣ್ಣವ್ರು ಇಷ್ಟು ಫೇಮಸ್ ಆಗಿದ್ದಾರೆ. ಯಾಕಂದ್ರೆ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ತೊಂದರೆ ಕೊಡೋರು ಯಾರು ಅಂದ್ರೆ ಮಂಚಣ್ಣ. ಬಸವಣ್ಣವರಿಗೆ ಕೊಲೆ ಮಾಡ್ಲಿಕ್ಕೆ ಅಂತೇಳಿ ಕಳಿಸ್ತಾರೆ. ಆಗ ಆ ಲೆಂಕರಸ ಹೋಗ್ತಾನೆ, ಒಂದು ಚಾಕು, ದೊಡ್ಡದು ಒಂದು ಚಾಕು ತಗೋತಾನೆ. ಆ ಚಾಕು ತಗೊಂಡು ಬಸವಣ್ಣವ್ರು ನಿದ್ದೆ ಮಾಡ್ತಾಯಿದ್ದಾರೆ ಆರಾಮಾಗಿ. ನಿದ್ದೆ ಮಾಡೋ ಟೈಮ್ನಾಗ ಅವ್ರ ಹೊಟ್ಟೆಯೊಳಗೆ ತಿವಿದು ನಿದ್ದೆ ಹತ್ತಿದ ಮನುಷ್ಯಗೆ ಏನು ಗೊತ್ತಾಯ್ತದ ರೀ? ಹೆಂಗೋ ಬಾಗಿಲೆಲ್ಲ ತೆರ್ಕೊಂಡು ಹೋದ ಮನೆಗೆ, ಮಂತ್ರಿಗಳ ಮನೆಗೆ ನೋಡ್ರಿ, ಮಹಾಮನೆಗೆ ಹೋದ. ಅವ ಹೊಟ್ಟೆಯಾಗ ಚಾಕು ತಿವಿಬೇಕು ಅಂಥೇಳಿ ಹೊಡಿತಾನೆ. ಒಟ್ಟು ಧೈರ್ಯ ಆಗ್ತಾ ಇಲ್ಲ ಅವ್ನಿಗೆ.
ಇಂಥ ಮಹಾತ್ಮರಿಗೆ ನಾ ಹೆಂಗೆ ಕೊಲೆ ಮಾಡಬೇಕು ಅಂಥೇಳಿ ಅವನು ಯೋಚನೆ ಮಾಡ್ತಾನೆ. ಮತ್ತು ಮಂಚಣ್ಣ ಇವರೆಲ್ಲ ಹೇಳಿ ಕಳಿಸಿದ್ರಲ್ಲ, ಮತ್ತೀಗ ಅದು ನಾನು ನೋಡ್ರಿ ಬಸವಣ್ಣ ನಾನು ಹೊಡೆದು ಬರ್ತೀನಿ ಅಂಥೇಳಿ ಅಲ್ಲಿ ಹೇಳಿ ಬಂದಿರ್ತಾನವ. ಇನ್ನು ಕೊಚ್ಕೊಂಡಿರ್ತಾನೆ. ಅವಾಗ ಈ ನನ್ನ ಕೆಲಸ ಮಾಡಬೇಕಲ್ಲ ಅಂಥೇಳಿ ಹೊಟ್ಟೆಗೆ ಚಾಕು ತಿವಿತಾನೆ. ಹೊಟ್ಟೆಗೆ ಚಾಕು ತಿವಿದ್ರೆ ಸಹಿತ ಅವರಿಗೆ ಹತ್ತಂಗಿಲ್ಲ, ಪೆಟ್ಟು ಹತ್ತಂಗಿಲ್ಲ, ರಕ್ತನೂ ಬರಂಗಿಲ್ಲ. ಹಾಗೆ ಹಾಸಿಗೆ ಒಳಗೆ ತಿವ್ದಂಗೆ ಮತ್ತೆ ತಿವಿತಾನ ತೆಗಿತಾನ, ಅಲ್ಲಿ ರಕ್ತನೂ ಬರಲ್ಲ, ಅವರಿಗೂ ಏನೂ ಆಗೋದಿಲ್ಲ. ಅವಾಗ ಒಂದು 3 ಸಲ ಚಾಕು ಹಾಗೆ ತೆಗೆದು ತೆಗೆದು ಮಾಡಿದಾಗ ಅವ್ರು ಆರಾಮ ನಿದ್ದೆ ಮಾಡ್ತಾಯಿದ್ರು, ಯೋಗ ನಿದ್ರೆಯಲ್ಲಿದ್ದರು ಗುರು ಬಸವಣ್ಣವರು. ಅವಾಗ ಲೆಂಕರಸ ಏನು ಮಾಡ್ತಾನಂದರೆ, ನಾನು ಎಂಥ ಪಾಪಿಯಪ್ಪ, ಇಂಥ ಮಹಾತ್ಮರಿಗೆ ಕೊಲೆ ಮಾಡ್ಲಿಕ್ಕೆ ಬಂದಲ್ಲ ಅಂಥೇಳಿ ಅವರು ಬಸವಣ್ಣವ್ರ ಪಾದದ ಮೇಲೆ ಬಿದ್ದು ಅಳಕ್ಕೆ ಶುರು ಮಾಡ್ತಾರೆ. ಆವಾಗ ಬಸವಣ್ಣವ್ರಿಗೆ ಎಚ್ಚರ ಆಯ್ತು. ಪಾದದ ಮೇಲೆ ಇಷ್ಟೊತ್ತಿನಾಗ ರಾತ್ರಿ 2 ಗಂಟೆಗೆ ನನ್ನ ಪಾದದ ಮೇಲೆ ಬಿದ್ದು ಇವ್ರು ಯಾರು ಅಳ್ತಾ ಇದ್ದಾರಪ್ಪ ಅಂತ ಎದ್ದು ನೋಡಿದಾಗ, ಯಾರಪ್ಪ ನೀನು ಅಂಥೇಳಿ ತಲೆ ಮುಟ್ಟಿ ಅವರು ತಲೆ ಸರಿ ಎಬ್ಬಿಸಿ ನೋಡ್ತಾರ. ಇನ್ನು ನಾನು ಲೆಂಕ ಅಂತ ನನ್ನ ಹೆಸರು, ನನಗೆ ಈ ಪಾಪಿ ಕೈಗಳು ನಿಮಗೆ ಕೊಲೆ ಮಾಡ್ಲಿಕ್ಕೆ ಬಂದು ಅಂಥೇಳಿ ಹೇಳ್ತಾರೆ. ಆಗ ಯಾಕಪ್ಪ ಇಷ್ಟು ಮಧ್ಯರಾತ್ರಿಯೊಳಗೆ ನಾನು ಏನು ಅಂತ ತಪ್ಪು ಮಾಡಿದ್ದೀನಿ, ಯಾಕೆ ಕೊಲೆ ಮಾಡ್ಲಿಕ್ಕೆ ಬಂದೆ, ನನ್ನಿಂದ ಏನು ತಪ್ಪಾಗ್ಯದ ಅಂತ ಕೇಳ್ತಾರೆ. ಆಗ ಇಲ್ಲ ಬುದ್ಧಿ, ನಾ ಆ ಮಂಚಣ್ಣ ಅವರೆಲ್ಲರೂ ನನಗೆ ಕಳಿಸಿದ್ರು, ಕೊಲೆ ಮಾಡಕ್ಕೆ ಕಳಿಸಿದ್ರು ಅಂಥೇಳಿ ಹೇಳ್ತಾನೆ. ಆಗ ಬೇರೆ ಯಾರಾದರೂ ಮಂತ್ರಿಗಳಿದ್ದರೆ ಏನು ಮಾಡ್ತಿರೋ ಏನ್ರಿ ನಾಗಭೂಷಣ ಅವರೇ? ಬೇರೆ ಮಂತ್ರಿಗಳಾದ್ರೆ ಏನು ಮಾಡ್ತಿರೋ? ಮಂತ್ರಿಗಳು ಕೊಲೆ ಮಾಡ್ಲಿಕ್ಕೆ ಬಂದವ, ಯಾರು ಕಳಿಸ್ಯಾರಂತಲೂ ಹೇಳತ್ತಾನ, ಅವ್ನು ಕೊಲೆ ಮಾಡೋ ಕೈಯಾಗೆ ಸಿಕ್ಕಾನ, ಇವ್ರ ಪಾದ ಮೇಲೆ ಬಿದ್ದು ಅಳ್ತಾ ಇದ್ದಾರೆ. ಬೇರೆ ಮಿನಿಸ್ಟರ್ಗಳಾದ್ರೆ ಏನು ಮಾಡ್ತಿರೋ? ಅರೆಸ್ಟ್ ಹಿಮ್ ಅಂತೇಳಿ ಒಯ್ದು ಜೈಲಿಗೆ ಹಾಕ್ತಾಯಿದ್ರು. ಮತ್ತು ಯಾರು ಇವ್ರಿಗೆ ಕಳಿಸ್ಯಾರ ಅವ್ರಿಗೂ ಸಹಿತ ಜೈಲಿಗೆ ಹಾಕ್ರಿ ಅಂತ ಆರ್ಡರ್ ಮಾಡ್ತಿದ್ರು. ಆದ್ರೆ ಬಸವಣ್ಣವ್ರು ಏನು ಹೇಳ್ತಾರಂದರೆ, ಇಂತಹ ಅವ್ರಿಗೇನು ಬಸವ ದೇವರೇ ಅವ್ರಿಗೆ ಯಾಕೆ ಇಂಥ ಬುದ್ಧಿ ಬಂತು, ಆ ಕೊಂಡೆ ಮಂಚಣ್ಣ ಇವ್ರದ್ದೆಲ್ಲ ಮನಸ್ಸು ಪರಿವರ್ತನೆ ಆಗಲಿ, ಅವರು ಕೂಡ ಪರಿವರ್ತನೆ ಆಗಲಿ ಅಂಥೇಳಿ ಲಿಂಗ ಕೈಯಾಗಿ ಇಟ್ಕೊಂಡು ಲಿಂಗಕ್ಕೆ ನಮಸ್ಕಾರ ಮಾಡಿ ಬಸವಣ್ಣವ್ರು ಹೇಳ್ತಾರೆ, ಮಂಚಣ್ಣ ಅವರಿಗೆಲ್ಲ ಒಳ್ಳೆ ಬುದ್ಧಿ ಕೊಡಪ್ಪ ದೇವರೇ ಅಂತ ಹೇಳ್ತಾರೆ, ಅವ್ರಿಗೆ ಶಿಕ್ಷೆ ಕೊಡೋದಿಲ್ಲ. ಇದು ನಮ್ಮ ಮಂತ್ರಿಗಳ ಸ್ವಭಾವ. ಇವತ್ತಿನ ಮಂತ್ರಿಗಳು ಹೆಂಗಾರ ನೋಡ್ತೀರಿ ನೀವು, ಹೌದಲ್ಲ? ಆದ್ರೆ ಯಾರ ಬಗ್ಗೆ ಹೇಳಲ್ಲ, ನಾವು ಟೀಕೆ ಮಾಡಿದಂಗೆ ಆಯ್ತದ. ಇವತ್ತು ನಮ್ಮ ಪ್ರಧಾನಮಂತ್ರಿಗಳು ಹೆಂಗಿದ್ರು, ನಮ್ಮ ಮಂತ್ರಿಗಳು, ನಮ್ಮ ಗುರು ಬಸವಣ್ಣವ್ರು ಹೆಂಗಿದ್ರು ಅಂತ ನೋಡ್ತೇವೆ. ಕೊಲೆ ಮಾಡ್ಲಿಕ್ಕೆ ಬಂದವನಿಗೂ ಕೂಡ ಅವನಿಗೆ ತಲೆ ನೇವರಿಸಿ ಅವರಿಗೆಲ್ಲ ಸಮಾಧಾನದ ಮಾತು ಹೇಳಿ ಪರಿವರ್ತನೆ ಮಾಡ್ತಾರೆ. ಆ ಕೊಲೆ ಮಾಡ್ಲಿಕ್ಕೆ ಬಂದಂತಹ ಲೆಂಕನೂ ಕೂಡ ಏನಾಗ್ತಾನಂದರೆ ಅವನೊಬ್ಬ ಶರಣಾಗ್ತಾನೆ. ಅವನು ಕೂಡ 770 ಜನ ಅಮರಗಣಗಳಲ್ಲಿ ಒಬ್ಬ ಆಗಿ ಕಳ್ಳತನ ಮಾಡ್ಲಿಕ್ಕೆ ಬಂದವನಿಗೂ ಪರಿವರ್ತನೆ ಮಾಡ್ತಾರೆ, ಕೊಲೆ ಮಾಡ್ಲಿಕ್ಕೆ ಬಂದವನಿಗೂ ಪರಿವರ್ತನೆ ಮಾಡ್ತಾರೆ. ಒಂದು ಸಲ ಘಟನೆ ನಡೀತದೆ. ನೀಲಾಂಬಿಕೆ ತಾಯಿಯವರು ಮದುವೆ ಆಗಿತ್ತು, ಬಸವಣ್ಣವರು ನೀಲಾಂಬಿಕೆ. ಬಸವಣ್ಣವರು ಹುಟ್ಟಿನಿಂದ ಸಾಧಕರು. ಅದು ನೀಲಾಂಬಿಕೆಯವರು ಮಂತ್ರಿ ಮಗಳು, ನೀವು ನೋಡ್ರಿ, ಅವರು ಹುಟ್ಟಿದ ತಕ್ಷಣನೇ ಮಂತ್ರಿಗಳ ಮನೆಗೆ ವೈರಾಗ್ಯ, ಪೂಜೆ, ಪ್ರಾರ್ಥನೆ ಏನಾರ ಇರ್ತದೇನ್ರಿ? ಇಲ್ಲ. ಆದ್ರೆ ದೈವ ಇಚ್ಛೆ ಇತ್ತು, ಮದುವೆ ಮಾಡಿಕೊಂಡ್ರು. ಅವರು ಪರಿವರ್ತನೆ ಮಾಡ್ತಾ ಹೋಗ್ಬೇಕಲ್ಲ. ಅವ್ರು ನೀಲಾಂಬಿಕರ ಕೊಳ್ಳಾಗೆಲ್ಲ ಬಂಗಾರ ಇತ್ತು, ಕಿವ್ಯಾಗ ಮೂಗಿನಾಗ ಎಲ್ಲ ಮಂತ್ರಿಗಳ ಮಕ್ಕಳ ಮೇಲೆ ಇದ್ದೇ ಇರ್ತಾವೆ. ಪರಿವರ್ತನೆ ಆಗ್ಲಿಕ್ಕೆ ಸಮಯ ಬೇಕಲ್ಲ. ಈ ಗಂಡ ಹೆಂಡತಿ ಇಬ್ಬರು ಒಂದೇ ಥರ ಇರ್ತಾರೆ. ಕೆಲವು ಮನೆಗೆ ಇರ್ತಾರೆ ನೋಡ್ರಿ, ಈ ಗಂಡ ಹೇಗಿರ್ತಾರೆ, ಬರೀ ರುದ್ರಾಕ್ಷಿ ಮಾಲೆ ಸಾಕು, ಭಾಳ ಸಿಂಪಲ್ ಇರ್ತಾರೆ. ಇನ್ನು ಕೆಲವರು ಆ ಹೆಣ್ಮಕ್ಳೇ ನೀವು ಬರೀ ಪ್ರಾರ್ಥನೆ ಪೂಜೆ ಅನ್ಕೋತಿದ್ದೇ ಮಾಡ್ಕೋತ ಹೋದ್ರೆ ನಾವು ಹೆಣ್ಮಕ್ಳು ಹಾಕ್ಕೋಬೇಕಂತೇಳಿ ಒಡವೆಗಳು ಹಾಕ್ಕೋತಾರೆ. ಇಬ್ಬರು ರುದ್ರಾಕ್ಷಿ ಮಾಲೆ ಹಾಕ್ಕೊಂಡು ಇಬ್ಬರು ಶರಣರಾಗಿ ಬಂದರೆ ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಅದಕ್ಕಿಂತ ಪುಣ್ಯ ಮತ್ತೊಂದಿಲ್ಲ. ಅವ್ರ ಮನೆಯೇ ಕೈಲಾಸ ಆಗಿರ್ತದೆ. ಆದ್ರೆ ಗಂಡ ಒಂದೊಂದು ಥರ ಇರ್ತಾರೆ, ಹೆಂಡತಿ ಒಂದು ಥರ ಇರ್ತಾರೆ. ಆದ್ರೆ ಬಸವಣ್ಣವ್ರ ಜೀವನದಲ್ಲಿ ಕೂಡ ಹಾಗೆ ನಡೀತದೆ. ಮಂತ್ರಿಗಳ ಮಗಳು ನೀಲಾಂಬಿಕೆಯವರು ಮಹಾನ್ ಲಿಂಗಾಂಗ ಯೋಗಿಗಳಾಗ್ತಾರೆ. ಆದ್ರೆ ಅವ್ರ ಮದುವೆ ಆದಾಗ ಆ ಯೋಗದ ಈ ಲಕ್ಷಣಗಳಾಗಲಿ, ಆ ಗುಣಗಳಾಗಲಿ, ಸದ್ಗುಣಗಳಿದ್ದವು. ಆದರೆ ವೈರಾಗ್ಯ ಆಗಲಿ, ಭಕ್ತಿ, ಜ್ಞಾನ ಇವೆಲ್ಲವನ್ನು ಗುರು ಬಸವಣ್ಣವ್ರು ಏನು ಮಾಡ್ತಾರಂದ್ರೆ ಅವರಿಗೆ, ನೀಲಾಂಬಿಕೆಯವರಿಗೆ ಪರಿವರ್ತನೆ ಮಾಡ್ತಾ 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 ಹೋಗ್ತಾರೆ. ನೀಲಾಂಬಿಕೆಯವ್ರಿಗೆ ಪರಿವರ್ತನೆ ಮಾಡ್ತಾರೆ. ಪರಿವರ್ತನೆ ಮಾಡಿ ಎಷ್ಟು ಮಟ್ಟಿಗೆ ತರ್ತಾರಂದ್ರೆ ಅಲ್ಲಪ್ರಭುದೇವ್ರ ವಚನದಾಗೆ ನೋಡ್ತೇವೆ ನಾವು, ಸತಿಯ ಕಂಡು ವ್ರತಿಯಾದ ಬಸವಣ್ಣ, ವ್ರತಿಯಾಗಿ ಬ್ರಹ್ಮಚಾರಿಯಾದ ಬಸವಣ್ಣ, ಬ್ರಹ್ಮಚಾರಿಯಾಗಿ ಭವಗೆಟ್ಟ ಬಸವಣ್ಣ. ನೋಡಿ, ಸ್ವಲ್ಪ ವಿಚಾರ ಮಾಡ್ರಿ. ಅಂತ ವಿಶ್ವಸುಂದರಿ ಆಗಿರ್ತಕ್ಕಂಥ ಪೃಥ್ವಿ ಗಗ್ಗಳ ಚೆಲುವೆ ನೀಲಲೋಚನೆ ಅಂತೇಳಿ ಚಾಮರಸ ಬರೀತಾರ, ಹರಿಹರ ಮಹಾಕವಿ ಬರೀತಾರೆ. ಅಂದ್ರೆ ಅಂಥ ಪೃಥ್ವಿ ಗಗ್ಗಳ ಚೆಲುವೆ ವಿಶ್ವಸುಂದರಿ ಸ್ಫುರದ್ರೂಪಿ ಆಗಿರ್ತಕ್ಕಂಥ ನೀಲಾಂಬಿಕೆಯವರನ್ನ ಮದುವೆ ಆದ ನಂತರ ಅವ್ರು ಏನು ಮಾಡ್ತಾರಂದ್ರೆ ಬರೇ ಒಂದು ಸುಖದ ಭೋಗಕ್ಕೆ ಅಥವಾ ಕಾಮತೃಪ್ತಿಗಾಗಿ ಮದುವೆ ಅಂತಲ್ಲ. ಬಸವಣ್ಣವ್ರು ಏನು ಮಾಡ್ತಾರಂದ್ರೆ ಅವರೊಬ್ಬ ಎಟರ್ನಲ್ ಸಂಗಾತಿ, ಅಂದ್ರೆ ವಿಚಾರ ಸಂಗಾತಿ, ವಿಚಾರ ಪತ್ನಿ ಅಂತ ಹೇಳ್ತಾರೆ. ಭಾಳ ಒಳ್ಳೆ ದೊಡ್ಡ ಶಬ್ದ ಅದು. ವಿಚಾರ ಪತ್ನಿ ಅಂದ್ರೆ ನಾವು ಜೀವನ ಸಂಗಾತಿಗಳು ಹೆಂಗಿರ್ಬೇಕಂದ್ರೆ ಕೇವಲ ದೇಹ ಸಂಬಂಧ ಅಷ್ಟೇ ಅಲ್ಲ, ನಮಗೆ ವಿಚಾರಗಳಿಗೆ ಸಂಗಾತಿಯಾಗಿರ್ಬೇಕು ಅಂತ ತಿಳ್ಕೊಂಡು ಹೇಳಿ ಆ ನೀಲಾಂಬಿಕೆ ತಾಯಿಯವರನ್ನು ಕೂಡ ಅವರು ವೈರಾಗ್ಯ ಮಾರ್ಗದ ನಡೆದಲ್ದೇ ತಮ್ಮ ಹೆಂಡತಿಯನ್ನು ಕೂಡ ಆ ಮಾರ್ಗಕ್ಕೆ ಇದಕ್ಕೆ ಸ್ತರಕ್ಕೆ ಏರಿಸ್ತಾರೆ. ಅಂದ್ರೆ ಸಾಧನೆ ಮಾಡ್ತಾ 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 ಅವರಿಗೂ ಕೂಡ ಅಕ್ಕನಾಗಮ್ಮವ್ರು ದೀಕ್ಷೆ ಕೊಟ್ಟಿರ್ತಾರೆ. ಪೂಜೆ ಮಾಡ್ತಾ ಸಾಧನೆ ಮಾಡ್ತಾ ಭಕ್ತ ಸ್ಥಳ, ಮಹೇಶ್ವರ ಸ್ಥಳ, ಪ್ರಸಾದಿ ಸ್ಥಳ, ಪ್ರಾಣಲಿಂಗಿ ಸ್ಥಳ, ಶರಣ ಸ್ಥಳಕ್ಕೆ ಬರ್ತಾರೆ. ಅದಕ್ಕೆ ಬ್ರಹ್ಮಚಾರಿಯಾಗಿ ಭವಗೆಟ್ಟ ಬಸವಣ್ಣ ನಮ್ಮ ಗುಹೇಶ್ವರ ಲಿಂಗದಲ್ಲಿ ಅಖಂಡ ಬ್ರಹ್ಮಚಾರಿ ಬಸವಣ್ಣನೊಬ್ಬನೇ ಅಂತ ಹೇಳ್ತಾರೆ. ಮದುವೆ ಆಗಿಯೂ ಕೂಡ ಅಂತಹ ಸುಂದರಿಯಾದಂಥ ಹೆಂಡತಿ ನೀಲಗಂಗಮ್ಮ ಜೊತೆಗಿದ್ರೂ ಕೂಡ ಅಖಂಡ ಬ್ರಹ್ಮಚಾರಿಯಾಗಿರ್ತಕ್ಕಂತಹ ವೈರಾಗ್ಯ ಮೂರ್ತಿ ಯಾರು ಅಂದರೆ ಗುರು ಬಸವಣ್ಣನವರು ಅನ್ನೋದನ್ನು ನಾವು ನೆನಪಿಡಬೇಕು. ಭಾಳ ಜನ ಸ್ವಾಮಿಗಳು ನಾವು ಸನ್ಯಾಸಿಗಳಿದ್ದೇವೆ, ಬಸವಣ್ಣ ಗೃಹಸ್ಥರಿದ್ರು ಅಂತಾರೆ. ಗೃಹಸ್ಥಂದ್ರೆ ಹಂಗಿದ್ದಿಲ್ಲ.
ನೀಲಾಂಬಿಕ ತಾಯಿಯವರು ಹೇಳ್ತಾರೆ, ಪತಿ ಎನ್ನಲಾಗದು ಬಸವಣ್ಣನ ನನಗೆ, ಸತಿ ಎನ್ನಲಾಗದು ಬಸವಣ್ಣನ ನನಗೆ, ಪುರುಷನೆನ್ನಲಾಗದು ಬಸವಣ್ಣನ ಎನಗೆ. ಬಸವಣ್ಣನನ್ನ ಶಿಶುವಾದನು, ನಾನು ಬಸವಣ್ಣನ ಶಿಶುವಾದೆನು, ನಾನು ಬಸವಣ್ಣನ ಮಗಳಾದೆನು, ಬಸವಣ್ಣ ನನ್ನ ಮಗ ಆದನು. ಅಂದ್ರೆ ಬಸವಣ್ಣಗೆ ನಾನು ತಾಯಿ ಆದೆ, ನನಗೆ ಬಸವಣ್ಣ ತಂದೆಯಾದರು. ತಾಯಿ ಮಗಳು, ತಂದೆ ಮಗ ಅನ್ನುವಂಥ ಸಂಬಂಧ ಅಳವಡೋದಲ್ಲ, ಅದಕ್ಕೆ ಶರಣ ಸ್ಥಳ ಅಂತ ಕರೀತಾರೆ. ಆ ಸ್ಥಳಕ್ಕೆ ಏರಿರ್ತಕ್ಕಂತಹ ಗುರು ಬಸವಣ್ಣನವರು ಅವರು ಸತಿಯನ್ನು ಹಿಡಿದೆ. ಆದರೆ ಮತ್ತು ನಾವು ಎಲ್ಲ ಹಂಗೆ ಮಾಡ್ಬೋದೇನೆ ಅಂತ. ಆದರೆ ಎಲ್ಲೂ ಒಂದು ಸ್ತರ ಇರ್ತದೆ. ನಿಮಗೆ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಆಗೋ ತನಕ ಒಂದು 60 ವರ್ಷ ಎಟ್ಲೀಸ್ಟ್ ನೀವು ಸಣ್ಣ ವಯಸ್ಸಿನ ಬಸವಣ್ಣವ್ರಂಗೆ ಆಗೋದು ಬೇಡ. ರಿಟೈರ್ಮೆಂಟ್ ಆದಮೇಲಾರ ಒಂದು ಸ್ವಲ್ಪ ಸುಮ್ಮನೆ ಪ್ರಯೋಗ ಮಾಡಿರಿ, ಏನ್ರಿ, ಒಂದು ಸ್ವಲ್ಪ ಪ್ರಯೋಗ ಮಾಡಿರಿ, ಶರಣರಾಗಲಿಕ್ಕೆ ಪ್ರಯತ್ನ ಮಾಡಿರಿ. ಶರಣರಾಗೋದಂದ್ರೆ ಏನು? ನಾವು ಶರಣ ಸತಿ ಲಿಂಗಪತಿ ಆಗಬೇಕು. ನಾನು ದೇವರಿಗೆ ಪತ್ನಿ ಆದೆ, ನಾನು ಲಿಂಗಯ್ಯರೇ ನನ್ನ ಪತಿ, ಈ ಭಾವ ಅಳವಟ್ಟು ನಾವು ಕರ್ತವ್ಯ ಮನೆ ಬಿಟ್ಟು ಬರಬೇಕಂತಲ್ಲ, ಮನೆಗೆ ಇರಬೇಕು. ಆದರೆ ಆ ಸಂಬಂಧಗಳ ಬದಲಾವಣೆ ಅಂದರೆ ಭಾವನೆಗಳ ದೈವೀಕರಣ ಆಗಬೇಕು, ಭಾವನೆಗಳ ದೈವೀಕರಣ ಆಗಬೇಕು. ಈ ವೈದಿಕ ಧರ್ಮದೊಳಗೆ ಇದಕ್ಕಂತಾರಲ್ಲ, ಸನ್ಯಾಸಾಶ್ರಮ ಸ್ವೀಕಾರ ಮಾಡ್ಬೇಕಂತಾರಲ್ಲ. ಸನ್ಯಾಸಾಶ್ರಮ ಸ್ವೀಕಾರ ಮಾಡ್ರಿ ಅಂದ್ರೆ ಮಕ್ಕಳು ಮೊಮ್ಮಕ್ಕಳಿಗೆಲ್ಲ ಬಿಟ್ಟು ನಮ್ಮ ಜೊತೆಗೆ ಬರ್ರಿ ಅಂತ ಹೇಳಲ್ಲ. ಮನೆಯೊಳಗೆ ಇದ್ದರೂ ಕೂಡ ನಿರ್ಲಿಪ್ತವಾಗಿರ್ಬೇಕು. ಒಂದು ಸ್ವಲ್ಪ ನಿಮ್ಮ ಹುಡ್ದಾರಕ್ಕಿದ್ದ ಚಾವಿ ಅವ್ರಿಗೆ ಕೊಟ್ಬಿಡ್ಬೇಕು, ಒಂದು ಸ್ವಲ್ಪ ಕೈಯಾಗ ಕಾರವ್ರು ಕಟ್ಟು ನೋಡಬೇಕು. ಏನ್ರಿ ಬಸವಣ್ಣಪ್ಪರೇ, 70 ವರ್ಷ 80 ವರ್ಷ 90 ವರ್ಷ ಆದರೂ ಎಲ್ಲ ನಮ್ಮ ಕೈಗಿರ್ಲಿ ಅನ್ನಬಾರ್ದು. ಅಂದರೆ ಇದು ಯಾಕೆ ಹೇಳೋದಂದರೆ ಸ್ವಲ್ಪ ನಿರ್ಲಿಪ್ತತೆ ಇರಬೇಕು. ನಾನು ಬಿಟ್ಟರೆ ನಡೆಯಲೇ, ನನಗೆ ಬಿಟ್ಟರೆ ನಡೆಯಲೇ, ನಾ ಇಲ್ದ್ರೆ ಮನೆಯೇ ನಡೆಯಲ್ಲ, ನಾನು ಇಲ್ದ್ರೆ ಎಲ್ಲ ಹಾಳಾಗೋಯ್ತದೆ ಅಂತ ತಿಳ್ಕೊಂಡಿರ್ತಾರೆ. ಹೌದಲ್ರಿ? ನಾ ಒಂದ್ಸಲ ಉದಾಹರಣೆ ಹೇಳಿದ್ದೆ. ಒಂದು ರೂಮಿನಾಗ ಮಲ್ಕೊಂಡಿದ್ದೀವಿ, ಮ್ಯಾಲೆ ಹಲ್ಲಿ ಏನು ಮಾಡಿತ್ತು, RCC ಹಿಡ್ಕೊಂಡು ಹಲ್ಲಿಗಳ ಮೇಲೆ ಇರ್ತಾವಲ್ರಿ, ಮಳಗಿ ನಿಂತಿರ್ತಾವೆ. ಅದಕ್ಕೆ ಹಲ್ಲಿ ಕೇಳ್ದೆ ನಾನು, ಯಾಕೆ ಹಿಂಗೆ ಹಿಡ್ಕೊಂಡು ನಿಂತಿದ್ದಪ್ಪ, ಎಷ್ಟೊತ್ತಾಯ್ತು ಒಂದೇ ಕಡೆ ಮೇಲೆ RCC ಹಿಡ್ಕೊಂಡು ನಿಂತಿದ್ದಲ್ಲ ಅಂದ್ರೆ ಹಲ್ಲಿ ಏನು ಹೇಳ್ತಂದ್ರೆ, ನಾ ಬಿಟ್ಟ ಅಂದ್ರೆ ಇದು RCC ಬೀಳ್ತದೆ ನಿಮ್ಮ ಮೇಲೆ ಅಂತ ಹೇಳ್ತಾರೆ. ಅದು ಏನು ತಿಳ್ಕೊಂಡದ ಹಲ್ಲಿ, ನಾನೇ ಹಿಡ್ಕೊಂಡು ನಿಂತಿದ್ದ ಈ RCCಗೆ ಅಂತ ತಿಳ್ಕೊಂಡದು. ಹಂಗೆ ಮನುಷ್ಯ ಏನಂದ್ರೆ ಗುಬ್ಬಿ ಹೆರವರ ಮನೆಯ ತನ್ನ ಮನೆ ಎಂಬಂತೆ, ಇಲ್ಲಿ ಪಾರಿವಾಳ ಮನೆ ಮಾಡ್ಯದ ನೋಡ್ರಿ, ಗುಬ್ಬಿ ಹೆರವರ ಮನೆಯ ತನ್ನ ಮನೆ ಎಂಬಂತೆ ಹೋರಿ ಹೋರಿ ಸಾವಿತ್ತಿದೆ ಜೀವ. ಇಲ್ಲಿ ಯಾವ ಬಿಲ್ಡಿಂಗ್ದಾಗ ಒಂದು ಮನೆ ಮಾಡಿಬಿಟ್ಟದು, ಸ್ವಚ್ಛ ಮಾಡಾಗ ಏನು ಮಾಡ್ತಾರೆ, ಮನೆ ಕಿತ್ತಿ ಹೊರಗೆ ಬಿಸಾಕ್ಬಿಡ್ತಾರೆ, ಆ ಮತ್ತೊಂದು ಕಡೆ ಹೋಗಿ ಮನೆ ಮಾಡ್ತಾರೆ. ಈ ಮನುಷ್ಯನೂ ಕೂಡ ಈ ಪರಮಾತ್ಮ ಮಾಡಿರ್ತಕ್ಕಂಥ ಮನೆಯೊಳಗೆ ಒಂದು ಗುಬ್ಬಿ ಕಟ್ಟಿದಾಗ ಒಂದು ಮನೆ ಕಟ್ತಾನೆ. ಆ ಮನೆ ಕಟ್ಟಿದಾಗ ದೇವ್ರು ಏನು ಯಾವಾಗ ಏನು ಮಾಡ್ತಾನೋ ಗೊತ್ತಾಗಲ್ಲ. ಕೊರೋನಾದಾಗ ಎಷ್ಟು ಮನೆ ಕಿತ್ತು ಬಿಸಾಕಿದ ದೇವರು, ಹೌದಲ್ರಿ? ಎಷ್ಟು ಜನ ಅನಾಥರಾದರು, ಎಷ್ಟು ಜನ ವಿಧವೆಯರಾದರು, ಎಷ್ಟು ಜನ ಗಂಡ ಇಲ್ಲ, ಹೆಂಡತಿ ಇಲ್ಲ ವಿದುರಾದ್ರು, ಎಷ್ಟು ಮಂದಿ ಸತ್ತೋದ್ರು ಅಂದರೆ ಪರಮಾತ್ಮನ ಮನೆ ಇದು. ಆ ಮನೆ ಯಾವಾಗ ಅವ ಕಿತ್ತು ಬಿಸಾಕ್ತಾರೋ ಗೊತ್ತಿಲ್ಲ. ಆದರೆ ಈ ಗುಬ್ಬಿ ಏನು ಮಾಡ್ತಂದ್ರೆ ಇದು ನನ್ನ ಮನೆ, ಇದು ನನ್ನ ಮನೆ, ಇದು ನನ್ನ ಮನೆ ಅಂತ ತಿಳ್ಕೊತದೆ. ಆ ರೀತಿ ಜೀವಾತ್ಮರು ಸಹಿತ ಇದು ನನ್ನ ಮನೆ, ನಾ ಇಲ್ಲೇ ಶಾಶ್ವತವಾಗಿರ್ತೀನಿ ಅಂತೇಳಿ ತಿಳ್ಕೊಬಾರ್ದು. ಸ್ವಲ್ಪ ನಿರ್ಲಿಪ್ತ ಭಾವನೆ ನಮ್ಮಲ್ಲಿ ಬರಬೇಕು. ಗುರು ಬಸವಣ್ಣವರು ಅದನ್ನೇ ಹೇಳ್ತಾರೆ. ಅವ್ರು ಸತಿಯಳನ್ನೇ ತಾಯಿ ಎಂದ ನಿಜ ವಿರಕ್ತ ಬಸವ ಗುರುವೇ ಅಂತ ನಾವು ಪ್ರಾರ್ಥನೆ ಮಾಡೋ ಹೇಳ್ತೀವಿ. ಏನ್ರಿ, ಸತಿಯಳನ್ನೇ ತಾಯಿ ಎಂದ, ತಾಯಿ ಸ್ವರೂಪ ಅಂತ ತಿಳ್ಕೊಂಡಂತಹ ನಿಜ ವಿರಕ್ತ ಅಂತ ಅಂಥವರಿಂದನೇ ಏನಾದರೂ ಜಗತ್ತಿಗೆ ಸಾಧನೆ ಮಾಡಲಿಕ್ಕೆ ಆಗ್ತದೆ. ಆ ಮಹಾಗುರು ಬಸವಣ್ಣನವರು ಅಂಥ ಒಂದು ಸಾಧನೆಯನ್ನು ಮಾಡಿರ್ತಾರೆ.